ಸರ್ ನಮಸ್ಕಾರ ಸರ್.
ನಮಸ್ತೆ.
ಬಂದಿದ್ದು ಭಾಳ ಖುಷಿ ಆಯ್ತು ಸರ್.
ಬರ್ಲೇಬೇಕಲ್ಲ.
ಎಲ್ರಿಗೂ ನಮಸ್ಕಾರ. ನಮ್ಮ ಮಧ್ಯದಲ್ಲಿ ಆ, ನಮ್ಮ ರಾಜ್ಯದ ಮಾಜಿ ಶಿಕ್ಷಣ ಸಚಿವರು ಹಾಗೂ ಶಾಸಕರು, ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಕಿಮ್ಮನೆ ರತ್ನಾಕರ್ ಸಾಹೇಬರು ನಮ್ಮಲ್ಲಿ ಬಂದಿದ್ದಾರೆ. ಈ ಒಂದು ಕ್ರಿಸ್ಮಸ್ ಸಂಭ್ರಮಾಚರಣೆಯಲ್ಲಿ ಅವರು ಭಾಗಿಯಾಗಲಿಕ್ಕೆ ಬಂದಿದ್ದಾರೆ ಮತ್ತು ಹೊಸ ಮದುಮಕ್ಕಳನ್ನ ವಿಶ್ ಮಾಡಲಿಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ಈ ಒಂದು ಸಭೆಯ ವತಿಯಿಂದ, ಯೇಸು ನಮ್ಮ ಕುಟುಂಬ ವತಿಯಿಂದ ಯೇಸು ಕ್ರಿಸ್ತನ ಹೆಸರಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಂತ ಕೇಳ್ಕೊಳ್ತೇನೆ. ದಯವಿಟ್ಟು ಎರಡು ಮಾತಾಡಬೇಕು ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಡೆಮೆಲೋ ಫ್ಯಾಮಿಲಿಯವರಿಗೆ ನಾನು ಶುಭಕಾಮನೆಗಳನ್ನು ಹೇಳ್ತೇನೆ. ಹಾಗೆ ಇವತ್ತು ಕ್ರಿಸ್ಮಸ್ ಡೇ ಆಗಿದ್ದರಿಂದ ಎಲ್ರಿಗೂ ಕೂಡ ಯೇಸುವಿನ ಹುಟ್ಟದ ಹಬ್ಬದ ಶುಭಕಾಮನೆಗಳನ್ನು ಎಲ್ರಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಇವರ ಕುಟುಂಬ ತುಂಬ ಆತ್ಮೀಯರು. ಬಹಳ ವರ್ಷದಿಂದ ನನ್ನ ಅಸೋಸಿಯೇಷನ್ ಇದೆ. ಮೊನ್ನೆ ದಿನ ನನಗೆ ಬರಲಿಕ್ಕಾಗಲಿಲ್ಲ. ಬರಲಿಕ್ಕಾಗಲಿಲ್ಲ ಅಂದರೆ ನಮ್ಮ ಮನೆಯವರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ನಾನು ಅದು ಅವ್ರಿಗೆ ಮೊದಲೇ ತಿಳಿಸಿದ್ದೆ, ನನಗೆ ಆಹ್ವಾನ ಕೊಡುವಾಗಲೂ ಕೂಡ ತಿಳಿಸಿದ್ದೆ, ನಾನು ಬರಲಿಕ್ಕಾಗೋದಿಲ್ಲ, ಇನ್ನೊಂದು ದಿನ ಬರ್ತೇನೆ, ಯಾವತ್ತಾರು ಖಂಡಿತ ಬರ್ತೇನೆ ಅಂಥೇಳಿ. ಮತ್ತು ನಾನು ಅವ್ರನ್ನ ಕೇಳಿಕೊಂಡೆ, ನೀವು ಯಾವತ್ತು ದಂಪತಿಗಳಿರ್ತಾರೆ ಅಂತ ಹೇಳಿ ನನಗೆ ತಿಳಿಸ್ತೀರಿ, ನೂತನ ದಂಪತಿಗಳು ಆ ದಿನನೇ ಬರ್ತೇನೆ ಅಂಥೇಳಿ ನಿನ್ನೆ ಮೊನ್ನೆ ಹೇಳಿದರು, ಇವತ್ತು ಬರ್ತಾರೆ ಅಂಥೇಳಿ. ನಾನು ಇವತ್ತು ತುಂಬ ಕಾರ್ಯಕ್ರಮ ನನಗೆ. ಹುಂಚ ಹೋಬಳಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗಿದ್ದೆ. ಆಮೇಲೆ ನಮ್ಮ ಬಹಳ ಸಪೋರ್ಟರು ನಿಮಗೆ ನಾಗೇ ನಾಗೇಶ್ ಲ್ಯಾಂಡ್ ಬ್ಯಾಂಕಿನದು, ಅವರ ತಾಯಿದು ಇದಿತ್ತು, ಕಾರ್ಯ ಇತ್ತು. ಆಮೇಲೆ ತೀರ್ಥಹಳ್ಳಿನಲ್ಲಿ ಚರ್ಚ್ನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹಾಗಾಗಿ ಅಲ್ಲಿ ಬಿಡೋದು ಲೇಟ್ ಆಯ್ತು ನನಗೆ. ನಮ್ಮ ಊರಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದನ್ನು ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ. ಒಂದೂರೈದು ಕಿಲೋಮೀಟ್ರ್ ಮೇಲೆ ಆಯ್ತು ನಾನು ಬಂದು. ಇನ್ನೂ ಎರಡು ಪ್ರಮುಖವಾದ ಕಾರ್ಯ ಇದೆ. ಹಾರುಗಳಿಗೆಲ್ಲ ಒಂದು ಕಾರ್ಯಕ್ರಮ ಇದೆ, ಶಂಕುಸ್ಥಾಪನೆ, ಮೂರು ಗಂಟೆಗೆ ಬಿಲ್ಡಿಂಗ್, ಮತ್ತು ಮೂರು ಗಂಟೆಗೆ ನಮ್ಮ ಪಟ್ಟಣ ಪಂಚಾಯತಿದು ಒಂದು ಮೀಟಿಂಗ್ ಕರೆದಿದ್ದೇವೆ ಐ ವಿನಲ್ಲಿ. ಈಗ ಅದೇ ಹಾಗಾಗಿ ಸ್ವಲ್ಪ ಲೇಟು ಆಯಿತು, ಸ್ವಲ್ಪ ವಿಳಂಬನೂ ಆಯಿತು. ಮೊದಲನೇದಾಗಿ ನೂತನ ದಂಪತಿಗಳಿಗೆ ಮತ್ತು ಅವರ ಇಡೀ ಕುಟುಂಬಕ್ಕೆ ವ್ಯಕ್ತಿಗತವಾಗಿ ನನ್ನ ಅನೇಕ ವರ್ಷದ ಸಂಬಂಧಗಳನ್ನ ಅವ್ರ ಜೊತೆಗೆ ಇಟ್ಕೊಂಡಿದ್ದೇನೆ. ಅವರೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಯೇಸು ಒಂದು ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಾನು ಪ್ರದೀಪ್ ಮತ್ತು ಅವ್ರ ಕುಟುಂಬದವರಿಗೆ ಗೊತ್ತಿದೆ, ನಾನು ಮೊದಲಿಂದನೂ ಕೂಡ ಒಬ್ಬ ಮನುಷ್ಯ ಹೇಗೆ ಒಳ್ಳೇದು ಬದುಕಲಿಕ್ಕೆ ಸಾಧ್ಯ ಇದೆ ಆ ಪ್ರಯತ್ನದಲ್ಲಿರೋನು ನಾನು. ನನ್ನ ಈ ಈ ಈವರೆಗಿನ ಬದುಕಿನಲ್ಲಿ ನಾನು ಯಾರಿಗೂ ಮೋಸ ಮಾಡಿಲ್ಲ. ಕುಟುಂಬದ ಒಳಗೆ ಹೊರಗೆ ಸಾರ್ವಜನಿಕ ಬದುಕಿನಲ್ಲಿ ಕೂಡ ಹಾಗೇನೆ. ನಾನು ಎಷ್ಟು ಒಳ್ಳೆಯದಾಗಿರ್ಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಪ್ರಯತ್ನವನ್ನು ನಾನು ಬದುಕಿನಲ್ಲಿ ಮಾಡಿದ್ದೇನೆ. ಮತ್ತು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಈ ಇಡೀ ವ್ಯವಸ್ಥೆಯನ್ನು, ಈ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರನ್ನು ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ಒಟ್ಟಿಗೆ ತಗೊಂಡು ಹೋಗತಕ್ಕಂಥ ಪ್ರಯತ್ನದಲ್ಲಿ ನಾನು ಕೂಡ ಒಬ್ಬನಿದ್ದೇನೆ, ನಾನು ಕೂಡ ಒಬ್ಬ ಇದ್ದೇನೆ. ಅಂದರೆ ಎಲ್ಲರನ್ನೂ ಕೂಡ ನಾವು ಈ ಸಮಾಜವನ್ನು ಮನುಷ್ಯತ್ವದ ಆಧಾರದ ಮೇಲೆ, ಮಾನವೀಯತೆ ಆಧಾರದ ಮೇಲೆ ನಾವು ಕಟ್ಕೋಬೇಕು. ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದೇ ರೀತಿಯೇ ನಾವು ಬೆಳೆದು ಬರಬೇಕು. ಏಕೆಂದರೆ ನಮಗೆ ದೇವರು ಏನು ಶಕ್ತಿ ಕೊಟ್ಟಿದ್ದಾನೆ, ಆ ಅಲ್ಪ ಶಕ್ತಿನಲ್ಲಿ ಎಷ್ಟು ಜನರಿಗೆ ಸಹಾಯ ಮಾಡೋಕ್ಕಾಗತ್ತೆ, ಎಷ್ಟು ಜನರಲ್ಲಿ ತೊಂದರೆ ಇದ್ದಾರೆ ಅವ್ರಿಗೆ ಸಹಾಯ ಮಾಡಿ ಅದು ಮಾಡೋದು. ದಟ್ ನೀವು ಅದನ್ನು ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಅದರೊಳಗೆ ಭಾಗಿದಾರಾಗಿದ್ದೀರಿ. ಆ ರೀತಿ ನಡಿಬೇಕು ಅನ್ನೋದು ನನ್ನ ತೀರ್ಮಾನವೂ ಕೂಡ. ಮತ್ತು ಎಷ್ಟು ಜನರಿಗೆ ಸಹಾಯ ಆಗುತ್ತೆ ಸಹಾಯ ಮಾಡೋಣ. ಸಹಾಯ ಮಾಡೋಕ್ಕಾಗದಿದ್ರೆ ಏನು ಮಾಡ್ಬೋದು? ಇನ್ನೊಬ್ರಿಗೆ ತೊಂದರೆ ಕೊಡದೆ ಹಾಗೆ ಬದುಕ್ತಕ್ಕಂಥದ್ದು ಅದು ಇನ್ನೂ ಉತ್ತಮವಾದದ್ದು. ಸಹಾಯ ಮಾಡಲಿಕ್ಕೆ ಆಗದೇ ಇರ್ಬೋದು, ನಮಗೆ ನಮಗೆ ಶಕ್ತಿ ಇಲ್ಲದೆ ಇರ್ಬೋದು. ಅಂಥ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಬದುಕ್ತಕ್ಕಂಥದ್ದು. ಬಹುಶಃ ಇವತ್ತು ಯೇಸುವಿನ ಜನ್ಮದಿನ ಆದ್ದರಿಂದ ಇದಕ್ಕಿಂತ ಉತ್ತಮವಾದದ್ದು ಬೇರೆ ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ನಿಟ್ಟಿನಲ್ಲಿ ನಮ್ಮೆಲ್ಲರೂ ಕೂಡ ನಾವು ಜೀವನ ಸಾಗಿಸ್ಬೇಕು. ಇರೋ ಅಷ್ಟು ದಿನ ಒಳ್ಳೆಯ ಹೆಸರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡೋದು. ಭಾರಿ ತ್ಯಾಗ ನಮಗೆ ಮಾಡೋಕ್ಕಾಗದೇ ಇರ್ಬೋದು. ಅಲ್ಪ ಸ್ವಲ್ಪ ನಮಗೇನು ದೇವ್ರ ಶಕ್ತಿ ಕೊಟ್ಟಿದ್ದಾನೆ ಅಷ್ಟರೊಳಗೆ ನಮ್ಗೆ ಎಷ್ಟು ಜನರಿಗೆ ಆಗುತ್ತೆ ಅಷ್ಟು ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ, ಮತ್ತು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಬೇಕು. ಆ ನಿಟ್ಟಿನಲ್ಲಿ ಇವತ್ತು ಒಳ್ಳೆಯ ದಿನವನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. ನನಗೆ ನನಗೊಂದು ಸಂತೋಷ ಈ ದಿನನ. ಇನ್ಯಾವತ್ತೋ ಒಂದು ದಿನ ಬಂದು ನಿಮ್ಮನೇಲಿ ನಾನು ಊಟ ಮಾಡಿ ಹೋಗ್ತಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಿದ್ದೆ ನಾನು ಈ ಈ ಸಂಬಂಧ. ಆದರೆ ಒಳ್ಳೆಯ ದಿನವನ್ನು ಆಯ್ಕೆ ಮಾಡ್ಕೊಂಡ್ರಿ ನೀವು, ಅದು ಕೂಡ ನನಗೂ ಕೂಡ ತೃಪ್ತಿ ಆಗಿದೆ. ಇನ್ನೂ ಮೂರ್ನಾಲ್ಕು ಕಾರ್ಯಕ್ರಮ ಇದೆ. ಆದ್ದರಿಂದ ಜನಸೇವೆಯಲ್ಲಿ ಆ ಇಡೀ ಕುಟುಂಬ ತೊಡಸ್ಕೊಂಡಿದೆ. ನನಗೆ ಇಲ್ಲಿ ಮಾಹಿತಿ ಇದೆ. ಬಹುಶಃ ಎಷ್ಟೇ ಕಷ್ಟದಲ್ಲಿದ್ವಿ, ಯಾರೇ ಸಮಸ್ಯೆಗಳಾದರೂ ಕೂಡ ತತ್ಕ್ಷಣದಲ್ಲಿ ಹೋಗಿ ಅಟೆಂಡ್ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇದೆಯಲ್ಲ, ಇದು ಇಡೀ ಕುಟುಂಬಕ್ಕಿದೆ. ಅದನ್ನು ನಾನು ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದು ಒಂದು ಸಾಮಾಜಿಕ ಜವಾಬ್ದಾರಿ. ಎಲ್ಲರೂ ಅದನ್ನು ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಅದನ್ನು ಮಾಡ್ತಾ ಇದ್ದೀರಿ ಖಂಡಿತವಾಗೂ ಕೂಡ. ಆ ನಿಟ್ಟಿನಲ್ಲಿ ತುಂಬ ನನಗೆ ಮಾಹಿತಿ ಇದೆ. ಇನ್ನೊಂದು ಎರಡು ಮೂರು ತಿಂಗಳ ಹಿಂದೆಯೇ ನಾನು ಪೇಪರ್ ನೋಡಿದೆ, ಮತ್ತು ಅದು ಆ್ಯಕ್ಸಿಡೆಂಟ್ನಲ್ಲಿ ಏನೇನು ಸಹಾಯ ಮಾಡಿದ್ರಿ ಏನು ಎಲ್ಲ ಕೂಡ ನನಗೆ ಮಾಹಿತಿ ಇದೆ. ಪೇಪರ್ ಓದ್ತೇನೆ, ವೀಡಿಯೋದಲ್ಲಿ ಬರುತ್ತೆ, ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೇನೆ. ಆದ್ದರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಶುಭ ಹಾರೈಸ್ತೇನೆ. ಹಾಗೆಯೇ ಕುಟುಂಬದವರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ನನಗೆ ಆಹ್ವಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಡೆಮೆಲ್ ಅವರ ಕುಟುಂಬಕ್ಕೆ ನನ್ನ ಕೃತಜ್ಞತೆ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭ ಕಾಮನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಿಮ್ಮನೆ ಸಾಹೇಬರು ಸಜ್ಜನ ರಾಜಕಾರಣಿ. ಅವರೊಂದು ಮಾತು ಹೇಳಿದರು, ನಿಮ್ಮ ಕೈಲಾದರೆ ಯಾರಿಗಾದರೂ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿಕ್ಕಾಗಿಲ್ಲ ಅಂದರೆ ಯಾರು ಕೇಡ್ ಮಾಡಿಬಿಡ್ರಿ. ಇದು ನಿಜವಾಗಲೂ ಯೇಸು ಸ್ವಾಮಿಯ ಒಂದು ಬೋಧನೆ. ನೀವು ಯಾರಿಂದ ಏನನ್ನು ಬಯಸ್ತೀರಿ, ನಂಗೆ ನಮಸ್ಕಾರ ಹೊಡಿಬೇಕು, ನನಗೆ ಗೌರವ ಕೊಡಬೇಕು, ನನಗೆ ರೆಸ್ಪೆಕ್ಟ್ ಮಾಡಬೇಕು, ಪ್ರೀತಿ ಮಾಡಬೇಕು ಅಂತಿರಲ್ಲ, ನೀವು ಇತರರಿಗೆ ಮಾಡಿರಿ ಅಂತ ಯೇಸು ಸ್ವಾಮಿ ಹೇಳಿದ್ರು. ಆ ಮಾತು ಅವ್ರು ಹೇಳಿದರು. ನಿಜವಾಗಲೂ ದೊಡ್ಡ ಮಾತು. ಈ ಲೋಕದಲ್ಲಿ ಬದುಕಲಿಕ್ಕೆ ಬಿಡಬೇಕು ಜನರಿಗೆ ಅಷ್ಟೇ, ಸಹಾಯ ಮಾಡಲಿಕ್ಕೆ ಆದರೂ ಅಡ್ಡಿಲ್ಲ, ಆದರೂ ಮಾಡಿ, ಮಾಡಲಿಲ್ಲ ಅಂದರೆ ಕೇಡ್ ಮಾಡಿಬಿಡಿ ಅಂತ ಅಂಥ ದೊಡ್ಡ ಮಾತು ಹೇಳಿದ್ದಾರೆ. ನಿಜವಾಗಲೂ ಅಂಥ ಮಾತು ಸಜ್ಜನ ರಾಜಕಾರಣಿ ಹತ್ರ ಮಾತ್ರ ಸಾಧ್ಯ ಬರಲಿಕ್ಕೆ. ಇವನು ಅವ್ರು ದೊಡ್ಡ ಹುದ್ದೆಯಲ್ಲಿ ಇರಬೇಕಾಗಿತ್ತು ಈ ದಿನಮಾನಗಳಲ್ಲಿ, ಆದರೆ ದೇವ್ರ ಮುಂದೆ ಉನ್ನತ ಹುದ್ದೆಗೆ ತರ್ತಾರಂತ ನಮ್ಮ ನಂಬಿಕೆ ಇದೆ. ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಒಂದು ಕಟ್ಟಡವನ್ನು ಮೊದಲು ಅವರು ಚಿಕ್ಕದಿತ್ತು, ಅವರೇ ಬಂದು ಉದ್ಘಾಟನೆ ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ದೇವ್ರ ದಯೆಯಿಂದ ಸರ್ ಈಗ ಸ್ವಲ್ಪ ದೊಡ್ಡದು ಮಾಡಿದ್ದೀವಿ ಈ ಒಂದು ಕಟ್ಟಡವನ್ನು. ಇವತ್ತು ಈ ಕಟ್ಟಡ ನೀವು ಬರಲಿಕ್ಕೆ ಬಂದಿದ್ದೀರಿ, ತುಂಬ ಸಂತೋಷ. ಈ ಸಂದರ್ಭದಲ್ಲಿ ದೇಶಕ್ಕೆ ದೊಡ್ಡ ಒಂದು ಕೊಡುಗೆ ಕೊಟ್ಟ ವಿದ್ಯಾಕ್ಷೇತ್ರದಲ್ಲಾಗಲಿ ಅನೇಕ ರಂಗದಲ್ಲಿ ಕೊಡುಗೆ ಕೊಟ್ಟ ನಿಮ್ಮ ನಿಮ್ಮಂಥ ಒಳ್ಳೆ ಸಜ್ಜನ ರಾಜಕಾರಣಿಗೆ ಒಂದು ಸಣ್ಣ ಸನ್ಮಾನ ನಮ್ಮ ವತಿಯಿಂದ, ನಮ್ಮ ಕುಟುಂಬ ವತಿಯಿಂದ ಮಾಡಲಿಕ್ಕೆ ನಾವು ಇಷ್ಟಪಡ್ತೀವಿ. ದಯವಿಟ್ಟು ನೀವು ಸ್ವಲ್ಪ ಮುಂದೆ ಬರಬೇಕು. ಹಾಗೆ ನಮ್ಮ ಪ್ರಶಾಂತ್ ಜತ್ತನ್ ಅವರು, director Christian Development Corporation, Karnataka government ಅವರು ಸಹ ಅವ್ರ ಜೊತೆಗಿರುವ ಪತ್ನಿ ಶ್ರೀಮತಿ ಪ್ರೇಮಿಳಾ ಜತ್ತಣ್ಣ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಉಡುಪಿ ಅವರು ಸಹ ಇದ್ದಾರೆ. ಅವರು ಮುಂದೆ ಬರಬೇಕು. ನಮ್ಮ ಕುಟುಂಬದವರು ಎಲ್ಲರೂ ಮುಂದೆ ಬನ್ನಿ, ಅವರಿಗೆ ಚಿಕ್ಕ ಸನ್ಮಾನ ಮಾಡೋಣ. ನಮ್ಮ ನಮ್ಮ ಮಧ್ಯೆ ಬರೋದೇ ದೊಡ್ಡ ಒಂದು ಇದು, ಏನು ಆ ಸಮಯ ಸಿಗೋದು ದೊಡ್ಡ ಕಷ್ಟ. ಅವ್ರು ಬಂದಿದ್ದಾರೆ, ಸೊ ಅವರಿಗೊಂದು ಸಣ್ಣ ಒಂದು ಗೌರವ ಸಲ್ಲಿಸೋದು ನಮ್ಮ ಒಂದು ಕರ್ತವ್ಯ. ಸರ್ ದಯವಿಟ್ಟು ಬರಬೇಕು. ಕೂತ್ಬಿಡಿ. ಪ್ರಶಾಂತ್ ಜತ್ತನ್ ಅವರು ಒಂದು ಸನ್ಮಾನದ ಕಾರ್ಯಕ್ರಮ.
ಪ್ರಶಾಂತ್ ಜತನ್ ಅವರು ಕಿಮ್ಮನೆ ಸರ್ ಕುರಿತು ನಿಮಿಷ ಮಾತಾಡಿ.
ಎಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರ್ತೇನೆ. ಕಿಮ್ಮನೆ ಸರ್ ಆ್ಯಕ್ಚುಲಿ ನಿಜವಾಗ್ಲೂ ಅವ್ರಿಗೆ ನನ್ನ ನೋಡಿ ಪರಿಚಯ ಇರ್ಬೋದು, ಆದರೆ ನನಗೆ ಅವರ ಬಗ್ಗೆ ಭಾಳಷ್ಟು ಒಂದು ಗೌರವ. ಯಾಕಂತ ಹೇಳಿದರೆ ನಮ್ಮೂರಲ್ಲಿ ವಿನಯ್ ಕುಮಾರ್ ಸೊರಕೆ, ಇವರಿಬ್ಬರನ್ನು ನೋಡಿದರೆ ಅಣ್ಣ ತಮ್ಮಂದಿರಾಗಿರ್ತಾರೆ ನೋಡೋಕ್ಕೂ ಕೂಡ. ನಾನು ಅವರ ಕ್ಷೇತ್ರದವನು, ಅವರಿಬ್ಬರ ಥಾಟ್ಸ್ ಇದೆಯಲ್ಲ ಅದು ಸೇಮ್ ಒಂದೇ ಲೆಕ್ಕ. ಸರ್ವರನ್ನು ಕೂಡ ಸಮವಾಗಿ ಪ್ರೀತಿಸುವಂಥ ಒಂದು ಉತ್ತಮವಾದ ಒಂದು ರಾಜಕಾರಣಿ ಕಿಮ್ಮನೆ ಸರ್. ಅಷ್ಟು ಮಾತ್ರವಲ್ಲ, ನಮ್ಮ ದೇಶದ ಸಂವಿಧಾನವನ್ನು ಎತ್ತಿ ಹಿಡಿಯುವುದರಲ್ಲಿ ನಾನು ಕಂಡಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಅವರನ್ನು ಹೊಗಳಲಿಕ್ಕೋಸ್ಕರ ಇಲ್ಲಿ ನಿಲ್ಲಿಲ್ಲ, ಬಟ್ ಇದ್ದ ಸತ್ಯವನ್ನು ಹೇಳಲಿಕ್ಕೆ ನಾನು ನಿಂತಿದ್ದೇನೆ. ಹಾಗಾಗಿ ನನಗೆ ಭಾಳ ಬೇಸರ ಯಾಕಂತ ಹೇಳಿದರೆ, ಇಂಥ ನಾಯಕರನ್ನು ನಾವು ಅವರಿಗೆ ಅಧಿಕಾರ, ಅವರ ಕೈಯಲ್ಲಿ ಅಧಿಕಾರ ಕೊಟ್ಟಿಲ್ಲಲ್ವಾ ಎನ್ನುವಂಥ ಒಂದು ಒಂದು ಬೇಸರ. ಯಾಕಂತೇಳಿದ್ರೆ ಸರಿಯಾದ ರೈಟ್ ಜನರ ಹತ್ರ ಅಧಿಕಾರ ಸಿಕ್ಕಿದರೆ ಇನ್ನೂ ಕೂಡ ನಮ್ಮ ಸಮುದಾಯ ಅಥವಾ ಎಲ್ಲ ಜನರಿಗೂ ಕೂಡ ಉತ್ತಮವಾಗಿ ಬದುಕುವಂಥ ಒಂದು ಸ್ವತಂತ್ರ ಸಿಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಒಂದು ಬೇಸರ ಇದೆ. ಆದರೆ ನಾವು ಇವರಿಗೆ ಏನಾದರೂ ಸಹಾಯ ಮಾಡಬೇಕಂತೇಳಿದ್ರೆ ಇಂಥ ನಾಯಕರಿಗೆ ನಾವು ಕೇವಲ ಆ ಸಮಯದಲ್ಲಿ ಮಾತ್ರ ಓಟ್ ಹಾಕಿ ಬರುವಂಥದ್ದು ಮಾತ್ರವಲ್ಲ, ಈಗಲೇ ಅದಕ್ಕೋಸ್ಕರ ನಾವು ಕೂಡ ಪ್ರಾರ್ಥನೆ ಮಾಡಬೇಕು. ಅದರ ಜೊತೆಗೆ ನಾವು ಇತರರಿಗೆ ಹೇಳಬೇಕು, ಮುಂದಿನ ದಿನಗಳಲ್ಲಿ ಅವರು ನಮಗೆ ಒಂದು, ಅವರೊಂದು ವೇಳೆ ಈ ಸಾಲಿ ಎಮ್ ಎಲ್ ಎ ಆಗಿ ಆರಿಸ್ತಿದ್ರೆ ಖಂಡಿತವಾಗ್ಲೂ ಅವರೊಬ್ಬರು ಮಂತ್ರಿ ಆಗ್ತಿದ್ರು.
ಆ ಒಂದು ದೊಡ್ಡ ಒಂದು ಆ ಒಂದು ನಮ್ಮ ಕನಸು ನಾವು ನಾವೇ ಅದನ್ನು ಇದು ಬಿಟ್ಟು ಅದು ನೀರಾಕಿದೆ ನಾನು ನೆನೆಸ್ತೇನೆ. ಸೊ ಹಾಗಾಗಿ ಕಿಮ್ಮನೆ ಸಾರ್ ಇಲ್ಲಿ ಬರೋ ಬಂದದ್ದು ಭಾಳ ಸಂತೋಷ. ಅದಕ್ಕೋಸ್ಕರ ನನಗೆ ಕರೆದ ಕೂಡಲೇ ನಾನು ಕೂಡ ಓಡಿ ಬಂದೆ. ನನಗೆ ತಮ್ಮೊಟ್ಟಿಗೆ ಒಂದು ವೇದಿಕೆನ ಹಂಚುವಂಥ ಒಂದು ಸಹಾಯ ದೇವರು ಕೊಟ್ಟಿದ್ದಾರೆ. ಅದು ಕೂಡ ಉತ್ತಮವಾದ ದಿವಸ. ನಮ್ಮ ಯೇಸು ಸ್ವಾಮಿ ಹೇಳುವಂಥ ಒಂದು ಮಾತೇನೆಂದರೆ, ನಿಮ್ಮ ವೈರಿಗಳನ್ನು ಕೂಡ ಪ್ರೀತಿ ಮಾಡಿರಿ. ನೀವು ಪ್ರೀತಿ ಎನ್ನುವಂಥದ್ದು ಈ ಕ್ರಿಸ್ಮಸ್ನ ಮೂಲವಾದ ಒಂದು ಆಳವಾದ ಒಂದು ಸತ್ಯವಾಗಿದೆ. ನಾವೆಲ್ಲರನ್ನೂ ಕೂಡ, ಸರ್ವರನ್ನು ಕೂಡ, ಅದರಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದೆ ನಾವೆಲ್ಲರನ್ನು ಪ್ರೀತಿ ಮಾಡಲಿಕ್ಕೋಸ್ಕರ ಕರೆಯಲ್ಪಟ್ಟಿದ್ದೇವೆ. ಆ ಸೇವೆ ಇವತ್ತು ನಮ್ಮ ಮಾಸ್ತಿಕಟ್ಟೆಯಲ್ಲಿ ಇಡೀ ಕುಟುಂಬ ಈಗಾಗಲೇ ಅವರ ಉಲ್ಲೇಖ ಮಾಡಿದೆ, ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಅದನ್ನು ತಾವು ಮಾಡ್ತಿದ್ದೀರಿ. ತಮಗೆ ಎಲ್ಲರಿಗೂ ಕೂಡ ಕುಟುಂಬವಾಗಿ ನಮ್ಮ ಡಿಮೆಲ್ಲೋ ಪಾಸ್ಟರ್ ಕುಟುಂಬಕ್ಕೆ ಶುಭವಾಗಲಿ. ಅಷ್ಟು ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಕಿಮ್ಮನೆ ಸಾರನ್ನು ನಾವು ಇನ್ನೊಂದು ಸಾರಿ ಎತ್ತರದಲ್ಲಿ ನೋಡಲಿಕ್ಕೆ ನಾನು ಕೂಡ ಬಯಸ್ತಾ ಇದ್ದೇನೆ. ಅದಕ್ಕೆಲ್ಲರಿಗೂ ಕೂಡ ನಾವುಗಳೆಲ್ಲರೂ ಕೂಡ ಕೈ ಜೋಡಿಸಬೇಕು. ಅದರ ಜೊತೆಗೆ ನನಗೆ ಒಂದು ಈ ಸರ್ಕಾರದಲ್ಲಿ ಕ್ರೈಸ್ತ ಸಮುದಾಯದ ಅಭಿವೃದ್ಧಿ ನಿಗಮದ ಒಂದು ನಿರ್ದೇಶಕರಾಗುವಂಥ ಒಂದು ಅವಕಾಶ ಸಿಕ್ಕಿದೆ. ಅದರಲ್ಲೂ ಕೂಡ ಈ ಬೇರೆ ಬೇರೆ ಸ್ಕೀಮ್ಗಳನ್ನು ಸ್ಯಾಂಕ್ಷನ್ ಮಾಡುವಂಥ ಕಮಿಟಿಯಲ್ಲಿ ಕೂಡ ನನ್ನ ಹಾಕಿದ್ದಾರೆ. ಈಗಾಗಲೇ ತಮ್ಮ ಇಲ್ಲಿ ಸುಮಾರು ಅರ್ಜಿಗಳು ಬಂದಿದೆ. ನನ್ನದೆಲ್ಲವನ್ನು ತಮಗೆ ತಮ್ಮ ಗಮನಕ್ಕೆ ತರಬೇಕಾದ್ರೆ ಇದ್ದೆ ಇಲ್ಲೂರ್ದು ಮಾತಾ ಇಲ್ಲಿ ಅದು ಅಲ್ಲಿ ಕೂಡ ಒಂದು ಮೂರು ನಾಲ್ಕು ಪ್ರಪೋಸಲ್ ಬಂದಿದೆ, ಸುಮಾರು ಒಂದೊಂದು ಕಾಲು ಕೋಟಿ ರೂಪಾಯಿದು. ಸೊ ಅದೆಲ್ಲವನ್ನು ಕೂಡ ತಮ್ಮ ಗಮನಕ್ಕೆ ತರಬೇಕು ನನಗಿತ್ತು. ಅದು ಇವತ್ತು ಉತ್ತಮವಾದ ಒಂದು ಸಮಯ. ಸೊ ಯಾಕಂದರೆ ಇಲ್ಲಿ ಏನೇ ಭಾಗದಲ್ಲಿ ಏನೇ ಅಭಿವೃದ್ಧಿ ಆದರೂ ಕೂಡ ನಾನು ಅವರು ಕೂಡ ನಮಗೆ ಹೇಳ್ತಾರೆ, ಅದರ ಜೊತೆಗೆ ನಾನು ಅದನ್ನು ತಮಗೆ ಹೇಳ್ತಿದ್ದೆ ಹೇಳಿ ತಮಗೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.